ಕುಂಬಳಕಾಯಿ ಮತ್ತು ಹೀರೆಕಾಯಿಯ ಜಗಳ. ಒಂದಾನೊಂದು ಕಾಲದಲ್ಲಿ ಹಸಿರು ತೋಟವೊಂದರಲ್ಲಿ ಕುಂಬಳಕಾಯಿಯೊಂದು ತನ್ನ ದೊಡ್ಡ, ದುಂಡಾದ ದೇಹದಿಂದ ಸುತ್ತಲಿನ ಎಲ್ಲವನ್ನೂ ಆಕರ್ಷಿಸುತ್ತಿತ್ತು. ಅದರ ಜೊತೆಗೆ ತೆಳ್ಳಗಿನ ಉದ್ದನೆಯ ಹೀರೆಕಾಯಿಯೊಂದು ತನ್ನ ಚಿಕ್ಕ ಗಾತ್ರದಿಂದ ಸದಾ ಕುಂಬಳಕಾಯಿಯ ಜೊತೆ ಜಗಳಕ್ಕಿಳಿಯುತ್ತಿತ್ತು. ಈ ತೋಟದಲ್ಲಿ ಎರಡು ತರಕಾರಿಗಳು ಒಂದೇ ರೈತನಿಗೆ ಸೇರಿದವು, ಆದರೆ ಒಬ್ಬರಿಗೊಬ್ಬರು ಸದಾ ಸ್ಪರ್ಧೆಯಲ್ಲಿರುತ್ತಿದ್ದವು. ಒಂದು ಸುಂದರ ಬೆಳಗಿನಲ್ಲಿ ಕುಂಬಳಕಾಯಿ ತನ್ನ ಹೊಳೆಯುವ ಹಸಿರು ಚರ್ಮವನ್ನು ತೋರಿಸುತ್ತಾ ಹೀರೆಕಾಯಿಗೆ ಕೀಟಲೆ ಮಾಡಿತು. ಹೀರೆಕಾಯಿ, ನೀನು ಯಾಕೆ ಇಷ್ಟು ಚಿಕ್ಕವಾಗಿರುವೆ? ನೋಡು, ನಾನು ಎಷ್ಟು ದೊಡ್ಡವನಾಗಿದ್ದೇನೆ. ರೈತನಿಗೆ ನಾನೇ ಮುಖ್ಯ, ಜನರಿಗೆ ನಾನೇ ಇಷ್ಟ. ಹೀರೆಕಾಯಿ ತನ್ನ ತೆಳ್ಳಗಿನ ದೇಹವನ್ನು ಸ್ವಲ್ಪ ತಿರುವಿಕೊಂಡು, ಕುಂಬಳಕಾಯಿ ದೊಡ್ಡದಾದರೆ ಏನು? ಜನರಿಗೆ ನಿನ್ನ ಒಡಲಿನ ರುಚಿಗಿಂತ ನನ್ನ ಸಿಹಿಯಾದ ರುಚಿಯೇ ಇಷ್ಟ. ನಾನು ಸಾಂಬಾರು, ಪಲ್ಯ, ಚಟ್ನಿಯಲ್ಲಿ ಎಲ್ಲೆಡೆ ಲಾಯಕ್ಕಾಗುವೆ. ನೀನು ಯಾವಾಗಲೂ ಒಂದೇ ರೀತಿಯ ತಿನಿಸಿನಲ್ಲಿ ಬಳಸಲ್ಪಡುವೆ. ಈ ಮಾತಿಗೆ ಕುಂಬಳಕಾಯಿ ಕೋಪದಿಂದ ಗೊಣಗಿತು. ಹೇ ಚಿಕ್ಕವನೇ, ನಾನಿಲ್ಲದೆ ಯಾವ ರೈತನ ತೋಟ ಪೂರ್ಣವಾಗುತ್ತದೆ? ನನ್ನ ಒಂದೇ ಕಾಯಿಯಿಂದ ಒಂದು ಕುಟುಂಬಕ್ಕೆ ಒಂದು ವಾರದ ಆಹಾರ ಒದಗುತ್ತದೆ. ನೀನಂತೂ ಕೆಲವೇ ತಿಂಗಳಲ್ಲಿ ಕೊಳೆಯುವೆ, ಆದರೆ ನಾನು ತಿಂಗಳುಗಟ್ಟಲೆ ತಾಜಾವಾಗಿರುವೆ. ಈ ಜಗಳವನ್ನು ತೋಟದ ಇತರ ಸಸ್ಯಗಳು ಕೇಳುತ್ತಿದ್ದವು. ಟೊಮೆಟೊ, ಬದನೆಕಾಯಿ, ಮೆಣಸಿನಕಾಯಿ ಎಲ್ಲವೂ ಒಬ್ಬರಿಗೊಬ್ಬರು ಕಿವಿಗೂದಿಕೊಂಡು ಈ ಜಗಳ ಎಲ್ಲಿಗೆ ಹೋಗುತ್ತದೆ ಎಂದು ಯೋಚಿಸತೊಡಗಿದವು.
ಆಗ ತೋಟದ ಹಿರಿಯ ಸದಸ್ಯ, ಒಂದು ದೊಡ್ಡ ಕರಿಬೇವಿನ ಮರ, ತನ್ನ ಎಲೆಗಳನ್ನು ಸರಸರನೆ ತೂರಿಕೊಂಡು ಮಾತನಾಡಿತು. ಕುಂಬಳಕಾಯಿ, ಹೀರೆಕಾಯಿ, ಯಾಕೆ ಈ ಜಗಳ? ನೀವಿಬ್ಬರೂ ರೈತನಿಗೆ, ಜನರಿಗೆ ಒಂದೊಂದು ರೀತಿಯಲ್ಲಿ ಉಪಯುಕ್ತ. ಒಬ್ಬರಿಗೊಬ್ಬರು ಕಡಿಮೆ ಎಂದುಕೊಂಡರೆ ತೋಟದ ಸಾಮರಸ್ಯ ಕೆಡುತ್ತದೆ. ಆದರೆ ಕುಂಬಳಕಾಯಿಗೆ ಈ ಮಾತು ಒಪ್ಪಿಗೆಯಾಗಲಿಲ್ಲ. ನಾನೇ ಶ್ರೇಷ್ಠ. ಹೀರೆಕಾಯಿಯಂತಹ ಚಿಕ್ಕವನ ಜೊತೆ ನನ್ನನ್ನು ಹೋಲಿಸಲಾಗದು ಎಂದಿತು. ಹೀರೆಕಾಯಿಯು, ನಾನು ಚಿಕ್ಕವನಾದರೂ ನನ್ನ ರುಚಿಯೇ ಜನರಿಗೆ ಇಷ್ಟ, ಕುಂಬಳಕಾಯಿಯ ಒಡಲು ಯಾರಿಗೆ ಬೇಕು ಎಂದು ತಿರುಗೇಟು ನೀಡಿತು. ಒಂದು ದಿನ ರೈತ ತನ್ನ ಕುಟುಂಬದವರೊಂದಿಗೆ ತೋಟಕ್ಕೆ ಬಂದ. ನಾಳೆ ಊರಿನ ಜಾತ್ರೆಗೆ ತಿನಿಸು ತಯಾರಿಸಬೇಕು. ಕುಂಬಳಕಾಯಿಯಿಂದ ಸಿಹಿ ತಿಂಡಿ, ಹೀರೆಕಾಯಿಯಿಂದ ಸಾಂಬಾರು ಮಾಡೋಣ ಎಂದ. ಕುಂಬಳಕಾಯಿಯನ್ನು ಕತ್ತರಿಸಿ ಸಿಹಿ ತಿಂಡಿಗೆ ಬಳಸಿದರು. ಹೀರೆಕಾಯಿಯನ್ನು ಕತ್ತರಿಸಿ ರುಚಿಯಾದ ಸಾಂಬಾರಿಗೆ ಉಪಯೋಗಿಸಿದರು. ಜಾತ್ರೆಯಲ್ಲಿ ಎರಡೂ ತಿನಿಸುಗಳಿಗೆ ಜನರು ಮೆಚ್ಚುಗೆ ಸೂಚಿಸಿದರು. ಕುಂಬಳಕಾಯಿಯ ಸಿಹಿ ತಿಂಡಿಯನ್ನು ತಿಂದ ಜನರು, ಇದರ ಸಿಹಿಯಾದ ರುಚಿ ಎಷ್ಟು ಚೆನ್ನಾಗಿದೆ ಎಂದರು. ಹೀರೆಕಾಯಿಯ ಸಾಂಬಾರನ್ನು ರುಚಿ ನೋಡಿದವರು, ಈ ಸಾಂಬಾರಿನ ರುಚಿಯೇ ಬೇರೆ ಎಂದು ಮೆಚ್ಚಿದರು. ಈ ಎರಡೂ ತರಕಾರಿಗಳಿಂದ ತಯಾರಾದ ತಿನಿಸುಗಳು ಜಾತ್ರೆಯಲ್ಲಿ ಸಂತೋಷ ಹಂಚಿದವು. ತೋಟಕ್ಕೆ ಮರಳಿದಾಗ ಕುಂಬಳಕಾಯಿ ಮತ್ತು ಹೀರೆಕಾಯಿ ಒಬ್ಬರನ್ನೊಬ್ಬರು ನೋಡಿಕೊಂಡು ನಗತೊಡಗಿದವು. ನಾವಿಬ್ಬರೂ ಜನರಿಗೆ ಸಂತೋಷ ನೀಡಿದೆವು, ಆದರೆ ಒಬ್ಬರಿಗೊಬ್ಬರು ಜಗಳವಾಡಿದೆವು ಎಂದು ಕುಂಬಳಕಾಯಿ ತನ್ನ ತಪ್ಪನ್ನು ಒಪ್ಪಿಕೊಂಡಿತು. ಹೀರೆಕಾಯಿಯು, ನಿಜ, ನಮ್ಮ ಗಾತ್ರ, ರುಚಿಯೇ ಬೇರೆ, ಆದರೆ ಒಟ್ಟಿಗೆ ಇದ್ದಾಗಲೇ ತೋಟ ಸುಂದರ ಎಂದಿತು.
ಕರಿಬೇವಿನ ಮರ, ಇಗೋ, ಈಗ ನಿಮಗೆ ಅರ್ಥವಾಯಿತು. ಒಗ್ಗಟ್ಟಿನಿಂದ ಎಲ್ಲರೂ ಗೆಲ್ಲುತ್ತಾರೆ ಎಂದಿತು. ಅಂದಿನಿಂದ ಕುಂಬಳಕಾಯಿ ಮತ್ತು ಹೀರೆಕಾಯಿ ಜಗಳವನ್ನು ಬಿಟ್ಟು ತೋಟದಲ್ಲಿ ಸೌಹಾರ್ದದಿಂದ ಬೆಳೆಯತೊಡಗಿದವು. ರೈತನಿಗೆ, ಜನರಿಗೆ ಎರಡೂ ತರಕಾರಿಗಳು ಸಂತೋಷವನ್ನು ಹಂಚಿದವು. ನೀತಿ: ಒಗ್ಗಟ್ಟಿನಲ್ಲಿ ಶಕ್ತಿಯಿದೆ. ಒಬ್ಬರಿಗೊಬ್ಬರು ಕಡಿಮೆ ಎಂದುಕೊಳ್ಳದೆ ಒಗ್ಗಿಕೊಂಡರೆ ಎಲ್ಲರಿಗೂ ಒಳಿತು.